ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಜೀವ ಮತ್ತು ರಚನಾ ಮುಂದೆ ದೇವಿಯ ನಿಜ ಬಣ್ಣದ ರಹಸ್ಯ ಬಟಾಬೈಲಾಗ್ತದೆ. ಹಾಗಿದ್ರೆ ಸಾಕ್ಷಿ ಸಮೇತ ಇಲ್ಲಿ ದೇವಿ ರಚನಾ ಮತ್ತು ಜೀವ ಕೈಗೆ ಸಿಕ್ಕಿಬಿಟ್ಟಿದ್ದಾಳೆ. ಹಾಗಿದ್ರೆ ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ರಚನಾ ಮತ್ತು ಜೀವ ಇಲ್ಲಿ ತನ್ನ ಅಮ್ಮನನ್ನು ಅಂದರೆ ಇಲ್ಲಿ ಜೀವ ತಾಯಿಯನ್ನು ಪದ್ಮಜ ಅವರನ್ನು ಒಂದು ರೂಮಿಂದ ಹೊರಗಡೆ ತರಬೇಕು ಅಂತ ಹೇಳಿ ಆದಷ್ಟು ಪ್ರಯತ್ನ ಪಡ್ತಿದ್ದಾರೆ. ಆದರೆ ಇಲ್ಲಿ ದೇವಿಯ ಕುತಂತ್ರದಿಂದ ಅದು ಸಾಧ್ಯ ಆಗ್ತಿಲ್ಲ. ಇಲ್ಲಿ ಪದ್ಮಜ ಅವರು ಅವರ ಸೊಸೆ ರಚ್ಚು ಮೇಲೆ ನಂಬಿಕೆ ಇಟ್ಟು ಪ್ರತಿಯೊಂದನ್ನು ಕೂಡ ಹೇಳ್ಕೊತಿರ್ತಾರೆ. ಆದರೆ ದೇವಿ ಅದಕ್ಕೆ ಕಲ್ಲು ಹಾಕ್ತಾರೆ. ಕೃಷ್ಣ ಜನ್ಮಾಷ್ಟಮಿಯಂದು ಅತ್ತೆನ ಕರೆದುಕೊಂಡೇ ಬರಬೇಕು ಅಂತ ಹೇಳಿ ರಚನಾ ಎಲ್ಲ ರೀತಿಯಲ್ಲೂ ಕೂಡ ವ್ಯವಸ್ಥೆ ಮಾಡಿರ್ತಾರೆ. ಪದ್ಮಜ ಕೂಡ ಹೊರಗಡೆ ಬರೋದಕ್ಕೆ ಒಪ್ಕೊಂಡಿರ್ತಾರೆ. ಆದರೆ ದೇವಿ ಅದನ್ನ ಎಲ್ಲವನ್ನ ಕೂಡ ಹಾಳು ಮಾಡ್ತಾಳೆ. ಬಟ್ ಅವಳಿಗೆ ನಿಜವಾಗ್ಲೂ ಕೂಡ ಈ ರಚನಾ ಮತ್ತು ಜೀವ ಸೇರಿಕೊಂಡು ದೊಡ್ಡಮ್ಮನ ಹೊರಗಡೆ ತರಬೇಕು ಅಂದ್ಕೊಂಡಿದ್ದಾರೆ. ಅದ್ರ ಮುಖಾಂತರ ನಮ್ಮ ಒಂದು ಕಪಿಮುಷ್ಟಿಯಿಂದ ಇಲ್ಲಿ ದೊಡ್ಡಮ್ಮನ ಆಚೆ ತರಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಿದ್ದಾರೆ. ಖಂಡಿತ ಅದು ಎಲ್ಲವನ್ನ ಕೂಡ ಹಾಳು ಮಾಡಬೇಕು ಅಂದರೆ ನಾವು ಅವ್ರನ್ನ ಡೈವರ್ಟ್ ಮಾಡಬೇಕಾಗತ್ತೆ. ಖಂಡಿತವಾಗ್ಲೂ ಆ ಜಾಡನ್ನ ಹಿಡಿದು ಬಂದರೆ ನಾವು ಸಿಕ್ಕಿ ಬೀಳ್ತೀವಿ ಅಂತ ಹೇಳಿ ದೇವಿ ಯೋಚನೆ ಮಾಡ್ತಿದ್ದಾಳೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ದೇವಿ ಕೃಷ್ಣನ ಟಾರ್ಗೆಟ್ ಮಾಡ್ತಿದ್ದಾಳೆ. ಕೃಷ್ಣನ ಟಾರ್ಗೆಟ್ ಮಾಡೋದ್ರ ಮುಖಾಂತರ ರಚ್ಚು ಮತ್ತು ಜೀವ ಇಬ್ಬರನ್ನ ಕೂಡ ಡೈವರ್ಟ್ ಮಾಡೋದು ಅವಳ ಉದ್ದೇಶ ಆಗಿದೆ. ಇದೆಲ್ಲದರ ನಡುವೆ ಆ ಕಡೆ ಮಾಧುರಿ ಸಾವಿನ ಸತ್ಯ ಬಟಬಯಲಾಗಿದೆ. ಮಾಧುರಿಯನ್ನ ಸಾಯಿಸಿದ್ದು ಬೇರೆ ಯಾರೂ ಅಲ್ಲ, ಆ ಕಡೆ ವಜ್ರೇಶ್ವರಿ, ರಾಣ ಎಲ್ಲರೂ ಕೂಡ ಮಾಧುರಿ ಮೇಲೆ ಅಟ್ಯಾಕ್ ಮಾಡಿರ್ಬೋದು. ಆದರೆ ಸಾಯಿಸಿದ್ದು ಮಾತ್ರ ವಜ್ರೇಶ್ವರಿನೂ ಅಲ್ಲ, ರಾಣನೂ ಅಲ್ಲ, ಅದಕ್ಕೂ ಮಿಗಿಲಾಗಿ ದೇವಿ. ಆದರೆ ದೇವಿನೇ ಸಾಯಿಸಿ ಇಲ್ಲಿ ವಜ್ರೇಶ್ವರಿಗೆ ನೀ ಸಾಯಿಸಿರೋ ವಿಷಯ ಹೇಳ್ತೀನಿ, ನೀ ಜೈಲಿಗೆ ಹೋಗ್ತೀಯ ಅಂತ ಹೇಳಿ ಹೆದರಿಸ್ತಿದ್ದಾರೆ. ವಜ್ರೇಶ್ವರಿ ಕೂಡ ಅದೇ ಕಾರಣಕ್ಕೆ ಹೆದರ್ಕೋತಿದ್ದಾರೆ. ತನ್ನ ಕರಾಳ ಮುಖ ಆಚೆ ಬರ್ಬೋದು, ಜೊತೆಗೆ ನನ್ನ ಮಗಳು ನನ್ನ ಬಗ್ಗೆ ಅಸಹ್ಯ ಮಾಡ್ಕೋಬಹುದು, ನಾನು ಜೈಲಿಗೆ ಹೋಗ್ಬೋದು ಅಂತ. ಆದರೆ ವಜ್ರೇಶ್ವರಿ ಸತ್ತಿರೋ ಮಾಧುರಿಯನ್ನೇ ಸಾಯಿಸೋಕೆ ಹೋಗಿದ್ದೆ ಹೊರತು ಬದುಕಿರೋ ಮಾಧುರಿಯನ್ನ ಸಾಯಿಸಿದ್ದು ದೇವಿಯಾಗಿದ್ದಾಳೆ. ಆದರೆ ಈ ಒಂದು ವಿಷಯ ತಿಳಿದೇ ಇರ್ತಕ್ಕಂಥ ವಜ್ರೇಶ್ವರಿ ದೇವಿಯನ್ನ ಕಂಡು ನಡ್ಕೋಗ್ತಾರೆ, ಬೆದ್ರೋಗ್ತಾರೆ. ಹಾಗಿದ್ರೆ ವಜ್ರೇಶ್ವರಿಗೆ ದೇವಿ ಕುತಂತ್ರ ಅನ್ನೋ ಸತ್ಯ ಗೊತ್ತಾಗುತ್ತೆ. ಎಲ್ಲರ ಮುಂದೆ ದೇವಿಯ ಮುಖವಾಡವನ್ನ ಬಟಾಬೈಲ್ ಮಾಡ್ತಾರ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇದೆಲ್ಲದರ ನಡುವೆ ರಚ್ಚು ಮತ್ತು ಜೀವ ಇಬ್ಬರನ್ನ ಕೂಡ ಟಾರ್ಗೆಟ್ ಮಾಡಿರ್ತಕ್ಕಂಥ ದೇವಿ ಅವರನ್ನ ಡೈವರ್ಟ್ ಮಾಡಬೇಕು ಅಂತ ಮೇಯ್ನಾಗಿ ಕೃಷ್ಣನ ಟಾರ್ಗೆಟ್ ಮಾಡ್ತಾಳೆ. ಕೃಷ್ಣನ ಟಾರ್ಗೆಟ್ ಮಾಡಿದೆ ಗೊಂಬೆ ಮುಖಾಂತರ ಮಗು ಮತ್ತು ಗೊಂಬೆ ಆಟ ಆಡಬೇಕು ಅನ್ನೋ ರೀತಿಯಲ್ಲಿ ಮಗುಗೆ ಆ ಗೊಂಬೆ ಮುಖಾಂತರ ಹೇಳಿಸ್ತಾಳೆ. ಗೊಂಬೆ ಕೂಡ ಮಗು ಜೊತೆ ಆಟ ಆಡಬೇಕು ಅಂತ ಹೇಳುತ್ತೆ. ಏನು ಆಟ ಆಡೋದು ಅಂತ ಕೃಷ್ಣ ಕೇಳೋದಕ್ಕೆ, ನಾವಿಬ್ರು ಡ್ರಾಪ್ ಕೊಡೋ ಆಟ ಆಡೋಣವಾ ಅಂತ ಹೇಳಿದಾಗ ಹೇಗೆ ಅದು ಸಾಧ್ಯ ಆಗುತ್ತೆ ಅಂದಾಗ, ಕಾರಲ್ಲಿ ಹೋಗೋಣ, ಅಲ್ಲಿ ನಾನು ಡ್ರಾಪ್ ಕೇಳ್ತೀನಿ, ನೀನು ಡ್ರಾಪ್ ಕೊಡಬೇಕು, ನೀನು ಡ್ರಾಪ್ ಕೊಟ್ಟರೆ ಒಳ್ಳೆಯವಳು, ನೀನು ಡ್ರಾಪ್ ಕೊಡಲಿಲ್ಲ ಅಂದರೆ ಕೆಟ್ಟವಳು ಆಯಿತಾ ಅಂತ ಹೇಳಿ ಗೊಂಬೆ ಹೇಳಿದಾಗ ಈ ಆಟ ತುಂಬ ಚೆನ್ನಾಗಿದೆ ಅಂತ ಹೇಳಿ ಮಗು ಕೂಡ ಒಪ್ಕೊಂಡು ಗೊಂಬೆ ಜೊತೆ ಆಡೋಕೆ ಅಂತ ಕಾರ್ ಒಳಗಡೆ ಹೋಗ್ತಾಳೆ. ಕಾರ್ ಒಳಗಡೆ ಕೃಷ್ಣ ಹೋಗ್ತಿದ್ದಾಗೆ ಲಾಕ್ ಆಗುತ್ತೆ ಕಾರ್. ಈ ಕಡೆ ಕೃಷ್ಣ ಡೋರ್ ತೆಗೀರಿ ಅಂತ ಕಿರ್ಚ್ತಾ ಇದ್ರು, ಯಾರಿಗೂ ಕೂಡ ಕೇಳಿಸ್ತಿಲ್ಲ. ಪ್ರಜ್ಞೆ ತಪ್ಪು ಹೋಗ್ಬಿಡುತ್ತೆ ಮಗು. ಈ ಕಡೆ ರಚ್ಚು ಜೀವನ ತುಂಬಾನೇ ಹಚ್ಕೊಂಡಿರೋದ್ರ ಜೊತೆಗೆ ಇದಕ್ಕೆಲ್ಲ ಕೃಷ್ಣ ಕಾರಣ ಅನ್ನೋ ಪ್ರೀತಿ ಸಾಕಷ್ಟಿದೆ. ಕೃಷ್ಣನೇ ಜೀವ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ ಇಲ್ಲಿ ರಚ್ಚು. ಒಂದು ತಾಯಿಗಿಂತ ಹೆಚ್ಚಾಗಿ ಕೃಷ್ಣನ ಪ್ರೀತಿ ಮಾಡ್ತಿದ್ದಾಳೆ. ನಿಜವಾಗ್ಲೂ ಕೃಷ್ಣ ಪ್ರತಿ ಬಾರಿ ಕೂಡ ನನ್ನ ಜೀವಕ್ಕೆ ಸತ್ಯ ಹೇಳಬೇಕು ಅನ್ಕೊಂಡಾಗೆಲ್ಲ ಬಂದು ಬೇರೆ ರೀತಿ ತಡೀತಿದ್ದಾಳೆ. ಹಾಗಿದ್ರೆ ತಡೆದಿದ್ದು ಈ ಬಾರಿ ಕೃಷ್ಣನ ಅಥವಾ ಮಾಧುರಿಯವರ? ಹಾಗಿದ್ರೆ ಮಾಧುರಿ ಅವ್ರಿಗೆ ನಾನು ಜೀವಕ್ಕೆ ಸತ್ಯ ಹೇಳೋದು ಇಷ್ಟ ಇಲ್ವಾ ಅಂತ ಹೇಳಿ ರಚ್ಚು ಯೋಚನೆ ಮಾಡ್ತಿದ್ದಾಳೆ. ಅದ್ರ ನಡುವೆ ಇಲ್ಲಿ ಕೃಷ್ಣ ಕಾಣಿಸ್ತಿರೋದು ರಚ್ಚುಗೆ ಗೊತ್ತಾಗತ್ತೆ. ಎಲ್ಲ ಕಡೆ ಹುಡುಕ್ತಾಳೆ, ಕೃಷ್ಣ ಎಲ್ಲೂ ಕೂಡ ಕಾಣಿಸೋದಿಲ್ಲ. ಆಗ ಜೀವ ಹತ್ರ ಹೋಗುತ್ತೆ, ಕೃಷ್ಣ ಎಲ್ಲೂ ಕಾಣಿಸ್ತಿಲ್ಲ ಅಂತಾರೆ. ಮನೆಯವರೆಲ್ಲರೂ ಅಲ್ಲೇ ಇರ್ತಾರೆ. ಗಾಬರಿ ಆಗುತ್ತೆ, ಹೊರಗಡೆ ಬರ್ತಾರೆ. ಕಾರ್ ಒಳಗಡೆ ಪ್ರಜ್ಞೆ ತಪ್ಪಿರೋದು ಗೊತ್ತಾಗುತ್ತೆ. ಈ ಕಡೆ ಡೋರ್ನ ಓಪನ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ, ಲಾಕ್ ಆಗಿದೆ. ಆಗ ದೇವಿ ಕೀ ತಗೊಂಡು ಬಂದು ಕೊಡ್ತಾಳೆ. ಕೀ ತಗೊಂಡು ಬಂದಿದ್ದೆ ಡೋರ್ ಓಪನ್ ಮಾಡ್ತಾರೆ. ಮಗಳನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾರೆ ಜೀವ. ಮಗಳನ್ನ ಮನೆ ಒಳಗಡೆ ಕರ್ಕೊಂಡು ಬರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಪ್ರಜ್ಞೆ ಬರುತ್ತೆ. ಏನಾಯ್ತು ಕೃಷ್ಣ ನಿನಗೆ ಅಂದಾಗ, ಗೊಂಬೆ ಬಂದು ಆಟಾಡೋಣ ಅಂತ ಹೇಳ್ತು, ಅದಕ್ಕೋಸ್ಕರ ಹೋದೆ ಅಂತ ಕೃಷ್ಣ ಹೇಳಿದಾಗ, ಗೊಂಬೆ ಆಟಾಡೋಕೆ ಕರೀತಾ, ಆ ಡೋರ್ ಲಾಕ್ ಆಗಿರುತ್ತಲ್ವ ಕಾರ್, ನಿನ್ಗೆ ಹೆಂಗೆ ಓಪನ್ ಆಯಿತು ಅಂದಾಗ, ನಾನು ಹೋದಾಗ ಕಾರ್ ಓಪನ್ನೇ ಇತ್ತು ಅಂತ ಹೇಳಿ ಮಗು ಹೇಳುತ್ತೆ. ಈ ಮಗುಗೆ ಭ್ರಮೆ ಆಗಿದೆ ಅಂದ್ಕೊಂಡಿದ್ದೆ ಎಲ್ಲರೂ ಕೂಡ ಹೋಗ್ಬಿಡ್ತಾರೆ. ಆದರೆ ಮಗು ಮಾತ್ರ ರಚನಾ ಮತ್ತು ಜೀವಕ್ಕೆ ನಾನು ಹೇಳ್ತಿರೋದು ನಿಜ ಅಂತ ಹೇಳುತ್ತೆ. ಆಗ ಅವರಿಬ್ರಿಗೂ ಅನಿಸುತ್ತೆ, ಯಾರೋ ಗೊಂಬೆ ಇಟ್ಕೊಂಡು ನಮ್ಮ ಕೃಷ್ಣನ ಟಾರ್ಗೆಟ್ ಮಾಡ್ತಿದ್ದಾರೆ, ಖಂಡಿತ ಈ ಮನೆಗೆ ಬಂದಾಗಿಂದ ಒಂದಲ್ಲ ಒಂದು ನಡೀತಾನೆ ಇದೆ, ಇದಕ್ಕೆಲ್ಲ ಯಾರು ಕಾರಣ ಅನ್ನೋದನ್ನು ತಿಳ್ಕೊಳ್ಳೇಬೇಕು. ಅದನ್ನು ತಿಳ್ಕೊಳ್ಬೇಕು ಅಂದರೆ ಈ ಗೊಂಬೆ ಈ ಮನೆಗೆ ತಂದೋರು ಯಾರು, ಆ ಗೊಂಬೆ ಯಾಕೆ ನಮ್ಮ ಕಣ್ಣಿಗೆ ಬೀಳ್ತಿಲ್ಲ, ಮಾತಾಡೋ ಗೊಂಬೆ ಸಾಫ್ಟ್ವೇರು ಇಷ್ಟು ಡೆವಲಪ್ ಆಗಿರೋ ತೊಗೊಂಡು ಬಂದಿದ್ದಾರೆ ಅಂದರೆ ಖಂಡಿತ ಅದರಲ್ಲಿ ಚಿಪ್ ಇರುತ್ತೆ. ಆ ಗೊಂಬೆ ಸಿಕ್ಕಿದ್ರೆ ಚಿಪ್ ತೊಗೊಂಡಿದ್ದೆ, ಆ ಒಂದು ಚಿಪ್ಪಿನ ಮುಖಾಂತರ ಆ ಗೊಂಬೆ ತಂದೋರು ಯಾರು ಅನ್ನೋ ಅಡ್ರೆಸ್ ಕೂಡ ಸಿಗುತ್ತೆ ಅಂತ ಜೀವ ರಚನಾ ಇಬ್ಬರು ಕೂಡ ಯೋಚನೆ ಮಾಡ್ತಾರೆ. ಇದೆಲ್ಲದರ ನಡುವೆ ಕಪಿಲ್ ಅಪ್ಪನಿಗೆ ಮರ್ಯಾದೆ ಇಲ್ಲದೆ ಹೊಡಿತಿರ್ತಾರೆ, ಬೈತಿರ್ತಾರೆ. ಇದರಿಂದ ನಿಜವಾಗ್ಲೂ ಜೀವ ರಚನಾ ರುಚಿಗೇಳ್ತಾರೆ. ಕುಡಿತಕ್ಕೆ ದಾಸ ಆಗಿರೋ ಕಪಿಲ್ ರಾಣನ ಸರಿ ಹಾದಿಗೆ ತರಬೇಕು ಅಂತ ಇನ್ನು ಮುಂದೆ ನಮ್ಮ ಮನೇಲಿ ಯಾವುದೇ ಕಾರಣಕ್ಕೂ ಕುಡಿಯೋ ಹಾಗಿಲ್ಲ, ಕುಡಿಯೋರ್ಗೆ ಈ ಮನೇಲಿ ಜಾಗ ಇಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಅದ್ರ ಜೊತೆಗೆ ಅಪ್ಪನಿಗೆ ಹೊಡೆದು ತಪ್ಪು ಮಾಡಿರೋ ಕಪಿಲ್ಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಇಲ್ಲಿ ಮಗು ಮುಖಾಂತರ ಶಿಕ್ಷಿಸಲಾಗುತ್ತೆ. ಇಲ್ಲಿ ಕೃಷ್ಣ ಆ ಮನೆ ಒಡತಿ ಆಗಿರೋದ್ರಿಂದ ಇಲ್ಲಿ ಚಿಕ್ಕ ತಾತನ ಸೇವೆ ಮಾಡಬೇಕು ಇಡೀ ದಿನ ಕಪಿಲ್ ಮಾವ ಅಂತ ಹೇಳುತ್ತೆ. ಹಾಗಾಗಿ ಇಲ್ಲಿ ಕಪಿಲ್ ಇಡೀ ದಿನ ಅಪ್ಪನ ಸೇವೆ ಮಾಡಬೇಕಾಗಿದೆ. ಇಷ್ಟು ವರ್ಷ ಬರೀ ಅಪ್ಪನಿಗೆ ಹೊಡ್ಕೊಂಡೇ ಬಂದಿರತಕ್ಕಂಥ ಕಪಿಲ್ ಅಪ್ಪನ ಸೇವೆ ಮಾಡ್ತಿದ್ದಾರೆ. ಜೊತೆಗೆ ಅಪ್ಪ ಕೂಡ ಖಡಕ್ಕಾಗಿ ಮಗನ ಹಾದಿಗೆ ತರಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಕೆನ್ ಕೆನ್ನೆಗೆ ಬಾರಿಸ್ತಿದ್ದಾರೆ ತಪ್ಪು ಮಾಡೋದಕ್ಕೆ. ಇದರ ನಡುವೆ ರುಚಿಗೆದ್ದಂತಹ ಕಪಿಲ ರಚನಾಗೆ ನನಗೆ ಶಿಕ್ಷೆ ಕೊಡಿಸ್ದೆ ಅಲ್ವಾ, ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ ರಚನಾ, ನಿನಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತಿದ್ದಾರೆ. ಇದೆಲ್ಲದರ ನಡುವೆ ಜೀವ ಮತ್ತು ರಚನಾ ಇಬ್ಬರು ಕೂಡ ದೇವಿಯ ಒಂದು ಜನ್ಮ ಜಾಲಾಡೋಕ್ಕೆ ಸಿದ್ಧವಾಗಿದ್ದಾರೆ. ಅದಕ್ಕೆ ಪ್ರೂಫ್ ಆಗಿ ಇಲ್ಲಿ ಜೀವಾಗೆ ಒಂದು ವಿಷಯ ಗೊತ್ತಾಗಿದೆ. ಆ ಒಂದು ಜ್ಯುವೆಲರಿ ಕಂಪ್ನಿಯಿಂದ ಪ್ರತಿ ವರ್ಷ ಐದು ಲಕ್ಷ ಒಂದು ದೇವಸ್ಥಾನಕ್ಕೆ ದೇಣಿಗೆ ಹೋಗ್ತಿರುತ್ತೆ. ಯಾವ ಒಂದು ಈ ಒಂದು ದೇವಸ್ಥಾನಕ್ಕೆ ದೇಣಿಗೆ ಕೊಡ್ತಿರೋರು ಯಾರು ಅನ್ನೋದನ್ನು ಹುಡ್ಕೊಂಡು ರಚನಾ ಮತ್ತು ಜೀವ ಆ ದೇವಸ್ಥಾನಕ್ಕೆ ಬರ್ತಾರೆ. ಆ ಒಂದು ಅರ್ಚಕರ ಹತ್ರ ಕೇಳಿದಾಗ ಅವರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೌದಾ, ಗೊತ್ತಿಲ್ವಾ, ಸರಿ ಆಯಿತು ಬಿಡಿ, ನಿಮಗೆ ಗೊತ್ತಿಲ್ಲ ಅಂದರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ವಿಚಾರ ಮಾಡಬೇಕಾಗತ್ತೆ ಅಂದಾಗ ನಾನು ಹೇಳ್ತೀನಿ ಅಂತ ಹೇಳ್ಬಿಡ್ತಾರೆ ಅರ್ಚನಾ ಆ ಒಂದು ಅರ್ಚಕರು. ನಿಮ್ಗೆ ಯಾರು ಕೊಡ್ತಿರೋದು ಅಂತ ಹೇಳಿ ಜೀವ ರಚನಾ ಕೇಳೋದಕ್ಕೆ, ಹೌದು, ತುಂಬ ವರ್ಷದಿಂದ ನಮ್ಮ ದೇವಸ್ಥಾನಕ್ಕೆ ಪ್ರತಿ ವರ್ಷ ಐದು ಲಕ್ಷ ದೇಣಿಗೆ ಬರುತ್ತೆ, ಇದನ್ನು ಒಂದು ಹೆಣ್ಮಕ್ಳು ಕೊಡ್ತಾರೆ ಅಂತ ಹೇಳ್ತಾರೆ. ಹೆಣ್ಮಗಳ ಅಂತ ಅಂದ್ಕೊಂಡಂಥ ಜೀವಾಗೆ ದೇವಿ ಮೇಲೆ ಡೌಟ್ ಬರುತ್ತೆ. ಹಾಗಾಗಿ ದೇವಿಯ ಫೋಟೋವನ್ನು ತೋರಿಸ್ತಾರೆ. ದೇವಿ ಫೋಟೋ ತೋರಿಸ್ತಿದ್ದಾಗೆ ಅರ್ಚಕರು ಹೌದು ಇವರೇ ತಂದು ಕೊಡ್ತಿರೋದು ಅಂದಾಗ ಜೀವ ರಚನಾ ಶಾಕ್ ಆಗ್ತಿದ್ದಾರೆ. ಕೊನೆಗೂ ಇಲ್ಲಿ ದೇವಿಯ ಬಣ್ಣ ಕಳಿಸೋ ಸಮಯ ಬಂದದ್ದಾಗಿದೆ. ರಚನಾ ಜೀವ ಕೈಗೆ ಸಾಕ್ಷಿ ಸಮೇತ ದೇವಿ ಸಿಕ್ಕಾಕೊಂಡಿದ್ದು ಕೂಡ ಆಗಿದೆ. ಹಾಗಿದ್ರೆ ಇಲ್ಲಿ ದೇವಿಯ ಜನ್ಮ ಜಾಲಾಡೋ ಸಮಯ ಬಂದಿದ್ದಾಯಿತು. ದೇವಿಯ ದೇವಸ್ಥಾನದಲ್ಲಿ ಬಂದು ಏನು ಮಾಡ್ತಾರೆ, ಪ್ರತಿ ವರ್ಷ ಕೂಡ ಯಾವ ರೀತಿ ಅಮಾವಾಸ್ಯೆ ದಿನ ಬಂದಿದ್ದೆ, ಯಾವ ರೀತಿ ಅಲ್ಲಿ ಡ್ಯಾನ್ಸ್ ಮಾಡ್ತಾರೆ, ಆಕೆಯ ಸಿಟ್ಟು ಸೇಡು ಏನು ಎಲ್ಲವನ್ನ ಕೂಡ ಇಲ್ಲಿ ಬಟ ಬಯಲ್ಗೊಳಿಸ್ತಿದ್ದಾರೆ ರಚನಾ ಮತ್ತು ಜೀವ.